ಹಾಯ್, ಹಲೋ, ನಮಸ್ಕಾರ. ಇದು ನನ್ನ ಫಸ್ಟ್ ವ್ಲಾಗ್. ನನ್ನ ಫಸ್ಟ್ ವ್ಲಾಗ್ನ ನಾನು ರಾಯರ ಪೂಜೆಯಿಂದಲೇ ಶುರು ಮಾಡ್ತಾ ಇದ್ದೀವಿ. ಇವತ್ತಿಂದ ಬಸವನಗುಡಿ ಕಡಲೆಕಾಯಿ ಪರಿಷೆ ಶುರುವಾಗಿರೋದ್ರಿಂದ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ನಾನೇ ಸ್ಟಿಚ್ ಮಾಡಿರೋ ಡ್ರೆಸ್ನ ಹಾಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿ ನೋಡ್ಬೋದು ಇಲ್ಲಿ ನಾನು, ನನ್ನ ಮಗಳು, ನನ್ನ ಹಸ್ಬೆಂಡ್, ನಾವು ಮೂರು ಜನ ಕೂಡ ರೆಡಿಯಾಗಿ ಹೊರಡ್ತಾ ಇದ್ವಿ. ನಾವು ನೈನ್ ತರ್ಟಿ ಅನ್ನೋ ಹಾಗೆ ನಾವು ಮನೇನ ಬಿಟ್ವಿ. ನಾನಂತೂ ತುಂಬಾ ಖುಷಿಯಾಗಿದೆ. ಏನಕ್ಕೆ ಅಂದರೆ ನಾನು ಬೆಂಗಳೂರಿಗೆ ಬಂದು ಎಂಟು ವರ್ಷ ಆದಮೇಲೆ ಇದೇ ಫಸ್ಟ್ನೇ ಸರ್ತಿ ನಾನು ಬಸವನಗುಡಿಲಿ ಕಡಲೆಕಾಯಿ ಪರಿಷೆಗೆ ಹೋಗ್ತಾಯಿದ್ದಿದ್ದು. ನನಗಂತೂ ತುಂಬಾ ಖುಷಿ ಇತ್ತು. ನಾನು ನಮ್ಮನೆಯವ್ರನ್ನ ಕೂಡ ಕೇಳ್ತಾ ಇದ್ದೆ, ಅವರು ಹೇಳ್ತಾ ಇದ್ದರು ನಾನು ಕೂಡ ಇದೇ ಫಸ್ಟು ನಾನು ಕಡಲೆಕಾಯಿ ಪರಿಷೆಗೆ ಬರ್ತಾ ಇರೋದು, ನೋಡೋಣ ಅಂತ ಹೇಳಿ ಹೊರಟ್ವಿ. ಅಲ್ಲಿಂದ ನಮ್ಮನೆಯಿಂದ ಅಲ್ಲಿಗೆ ಒಂದು ನಾಲ್ಕರಿಂದ ಐದು ಕಿಲೋಮೀಟರ್ ಆಗುತ್ತೆ. ಹಾಗಾಗಿ ನಾವು ಒಂಬತ್ತುವರೆ ಅನ್ನೋ ಹಾಗೆ ಹೊರಟ್ವಿ. ನಾವು ಹಾಗೆ ಮಾತಾಡ್ಕೊಂಡು ಬರ್ತಾನೆ ಕಡಲೆಕಾಯಿ ಪರಿಷೆ ಹತ್ರಕ್ಕೆ ನಾವು ಬಂದ್ವಿ. ಸ್ವಲ್ಪ ದೂರದಲ್ಲೇ ನಾವು ಗಾಡಿನ ನಿಲ್ಲಿಸಿ ನಡ್ಕೊಂಡು ಬಂದ್ವಿ. ಅಲ್ಲಿಂದ ಅಲ್ಲಿಗೆ ಏನೊಂದು ಹಂಡ್ರೆಡ್ ಮೀಟರ್ಸ್ ಡಿಸ್ಟೆನ್ಸ್ ಇತ್ತು, ಅಷ್ಟು ದೂರದಲ್ಲೇ ನಾವು ಗಾಡಿ ನಿಲ್ಲಿಸ್ಕೊಂಡಿದ್ವಿ. ನಾನು, ನನ್ನ ತಂಗಿ, ಹಾಗೆ ನನ್ನ ಹಸ್ಬೆಂಡ್ ಮತ್ತು ನನ್ನ ಮೈದುನ ಎಲ್ಲರೂ ನಾವು ನಡ್ಕೊಂಡು ಹೋದ್ವಿ. ನೀವೀಗ ಇಲ್ಲಿ ಏನು ನೋಡ್ತಿದ್ರಲ್ಲ, ಇದು ಕಡಲೆಕಾಯಿ ಪರಿಷೆ ಎಂಟ್ರಿ ಆಯಿತಾ. ಇಲ್ಲೊಂದು ತುಂಬ ಜನ ಇದ್ದರು. ನಾನು ಈ ಜನನ ನೋಡಿ ಹತ್ತು ಗಂಟೆ ಆದರೂ ಇಷ್ಟೊಂದು ಜನ ಇದ್ರಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ. ನಮ್ಮ ಹಳ್ಳಿ ಕಡೆ ಯಾವುದೇ ಜಾತ್ರೆ ಆದರೂ ಒಂಬತ್ತು ಗಂಟೆ ಎಂಟು ಗಂಟೆ ಲಾಸ್ಟ್ ಆಗಿರುತ್ತೆ. ಈ ಕಡಲೆಕಾಯಿ ಪರಿಷೆ ಮಾಡೋದಕ್ಕೆ ಶುರುವಾಗಿದೆ ಒಂದು ವಿಶೇಷತೆ ಅಂದರೆ, ಹಿಂದಿನ ಕಾಲದಲ್ಲೆಲ್ಲ ರೈತರು ಬೆಳೀತಿದ್ದ ಬೆಳೆನ ಬಸವಣ್ಣ ಬಂದು ಹಾಳು ಮಾಡ್ತಿತ್ತಂತೆ, ಇನ್ನೇನು ಕುಯ್ಲು ಕೈಗೆ ಸಿಗಬೇಕು ಅನ್ನೋ ಟೈಮಲ್ಲಿ. ಹಾಗಾಗಿ ಊರಿನ ಜನ ಎಲ್ಲ ಬಸವಣ್ಣನಿಗೆ ಹರಕೆ ಕಟ್ಕೊಂಡು ನಾವು ಬೆಳೆದಿದ್ದ ಮೊದಲನೇ ಬೆಳೆಯಲ್ಲಿ ನಿಮಗೆ ತಂದು ಕೊಟ್ಟು ಅದನ್ನು ಕಡಲೆಕಾಯಿ ಪರಿಷೆ ಅನ್ನೋ ಮಾಡ್ತೀವಿ. ಅಂದರೆ ಕಾರ್ತಿಕದ ಕಡೆ ಸೋಮವಾರ ಬಂದು ನಿಮಗೆ ಕಡಲೆಕಾಯಿ ಪರಿಷೆ ಥರ ಮಾಡ್ತೀವಿ ಅಂತ ಹೇಳಿ ಹರಕೆ ಕಟ್ಟಿದ್ರಂತೆ. ಅವಾಗಿಂದ ಬಸವಣ್ಣ ಅವ್ರ ಬೆಳೆಗೆ ತೊಂದರೆ ಕೊಡೋದನ್ನು ಕಮ್ಮಿ ಮಾಡ್ತಂತೆ. ಹಾಗಾಗಿ ಕಡಲೆಕಾಯಿ ಪರಿಷೆ ಮಾಡ್ತಾರೆ ಅಂತ ದೇವಸ್ಥಾನದಲ್ಲಿ ಕೂಡ ಅದೇ ಬೋರ್ಡ್ನ ಹಾಕಿದ್ರು. ನಾವು ಮೊದಲೇ ಬಂದಿರೋದು ಕಡಲೆಕಾಯಿ ಪರಿಷೆಗಲ್ವ, ಎಲ್ಲಿ ನೋಡಿದ್ರು ನಮ್ಮ ಕಣ್ಣಿಗೆ ಕಡಲೆಕಾಯಿನೇ ಕಾಣಿಸ್ತಾ ಇತ್ತು. ಹಾಗೇನೇ ಅಲ್ಲಿ ತುಂಬಾ ಚೆನ್ನಾಗಿ ಸೆಕ್ಯೂರಿಟಿನ ಅರೇಂಜ್ ಮಾಡಿದರು. ಡ್ರೋನ್ಗಳಲ್ಲೆಲ್ಲ ಕ್ಯಾ ಪೊಲೀಸ್ ಕ್ಯಾಪ್ಚರ್ ಮಾಡ್ಕೊಂಡು ಹೋಗ್ತಿದ್ರು. ಹಾಗೇನೇ ಮಧ್ಯದಲ್ಲಿ ಕೂಡ ಪೊಲೀಸ್ಗಳು ಓಡಾಡ್ತಾನೇ ಇದ್ದರು. ನಮ್ಗೆ ಯಾವ ಕಡೆ ನೋಡಿದ್ರೂ ಬರೀ ಕಡಲೆಕಾಯಿ ಕಾಣಿಸ್ತಿತ್ತು. ಅಲ್ಲಿ ಹಾಗೆಯೇ ಸ್ವಲ್ಪ ಬ್ಯೂಟಿಫುಲ್ ಆಗಿರೋ ಬಳೆಗಳಿದ್ದು ಅದನ್ನು ಕೂಡ ರೆಕಾರ್ಡ್ ಮಾಡಿಕೊಂಡು ನಾವು ಸ್ವಲ್ಪ ಮುಂದಕ್ಕೆ ಬಂದ್ವಿ. ಅಲ್ಲೇ ಮುಂದೆನೇ ಎಕ್ಸಿಬಿಷನ್ ಹಾಕಿದ್ರು. ನಾನು ನಮ್ಮ ಮನೆಯವ್ರಿಗೆ ಹೇಳ್ತಿದ್ದೆ, ನೀವು ಲಾಸ್ಟ್ ಟೈಮ್ ಇದರಲ್ಲಿ ಕೂತಿದ್ರಿ, ನಿಮಗೆ ನೆನಪಿದೆಯಾ ಅಂತ ಅವ್ರ ಹತ್ರ ಮಾತಾಡ್ಕೊಂಡು ನಾನು ಬರ್ತಿದ್ವಿ. ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಈ ಪ್ಲೇಸ್ ಬಂದು ದೇವಸ್ಥಾನಕ್ಕೆ ಹೋಗೋ ರೋಡು.
ಅಲ್ಲಿಂದ ನಾವು ನೋಡ್ಕೊಬಂದ್ವಿ. ಅಷ್ಟೊತ್ತಿಗೆ ನನ್ನ ಮಗಳು ಕೂಡ ಎದ್ದಿದ್ಲು. ಅವಳು ಮಲ್ಕೊಂಡಾಗ ನಾವು ಮನೆಯಿಂದ ಹೊರಡ್ತಾ ಇದ್ವಿ. ಆದರೆ ಅವಳು ಕಣ್ಬಿಟ್ಟಾಗ ನಾವು ಕಡಲೆಕಾಯಿ ಪರಿಷೆಲಿದ್ದಿದ್ದರಿಂದ ಅಲ್ಲಿ ಲೈಟಿಂಗ್ಸು, ಜನಗಳನ್ನೆಲ್ಲ ನೋಡಿ ಸ್ವಲ್ಪ ಅವಳು ಗಾಬರಿಯಲ್ಲಿ ನೋಡ್ತಾ ಇದ್ಲು, ನಾನು ಎಲ್ಲಿದ್ದೀನಿ ಅಂತ. ಅಲ್ಲಿಂದ ಸ್ವಲ್ಪ ಮುಂದೆ ನಡ್ಕೊಬಂದಮೇಲೆ ದೇವಸ್ಥಾನ ಕೂಡ ಸಿಕ್ತು. ನಿಂಗೆ ನಿಜವಾಗ್ಲೂ ದೇವಸ್ಥಾನ ನೋಡಿ ತುಂಬಾ ಖುಷಿ ಆಯಿತು. ಯಾಕೆ ಅಂದರೆ ನಾವು ಆ ದಾರಿಲಿ ಏನು ಬರಬೇಕಾದ್ರೆ ಜನ ನೋಡಿದ್ವು, ಆ ಜನ ನೋಡಿ ತುಂಬ ರಶ್ ಇದೆ ದೇವಸ್ಥಾನ ಅಂದ್ಕೊಂಡ್ವಿ. ಆದರೆ ದೇವಸ್ಥಾನ ಏನು ಅಷ್ಟೊಂದು ರಶ್ ಇರಲಿಲ್ಲ. ಇಲ್ಲಿ ಏನು ನಿಮಗೆ ಕಾಣಿಸಿದ್ರೆ ಅಷ್ಟೇ ಜನ ಇದ್ದಿದ್ದು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅದಾದಮೇಲೆ ಅಲ್ಲಿಂದ ಒಳಗೆ ಹೋದ್ವಿ. ಒಳಗೆ ಹೋಗಿ ಗಣಪತಿ ದರ್ಶನನ ಮುಗಿಸ್ಕೊಂಡು ಅದಾದಮೇಲೆ ನಾವು ಆಚೆಗೆ ಬಂದ್ವಿ. ಅದ್ರ ಪಕ್ಕದಲ್ಲೇ, ಅಂದರೆ ದೇವಸ್ಥಾನದ ಪಕ್ಕದಲ್ಲೇ ಒಂದು ಚಿಕ್ಕದಾಗಿ ಪಾರ್ಕ್ ಥರ ಮಾಡಿದ್ದಾರೆ. ಅಲ್ಲಿ ಬಸವಣ್ಣಗಳನ್ನೆಲ್ಲ ಇಟ್ಟು, ಅಂದರೆ ಪ್ರತಿಮೆಗಳನ್ನ ಮಾಡಿಟ್ಟಿದ್ದಾರೆ. ಹಾಗೆ ನಾವು ಮೇಲೆ ಹೋಗ್ತಾ ಇರಬೇಕಾದ್ರೇ ಹಾಗೇನೇ ನಾವು ಮೇಲೆ ಹೋಗ್ಬೇಕಾದ್ರೆ ಬಸವಣ್ಣನಿಗೆ ಅಂತ ಬಿಟ್ಟಿರೋ ಬಸವಣ್ಣಗಳನ್ನ ಕೂಡ ಕರ್ಕೊಂಡು ಹೋಗ್ತಿದ್ರು. ತುಂಬ ದೊಡ್ಡ ದೊಡ್ಡದಾಗಿದ್ವು. ಅಲ್ಲಿಂದ ಸ್ವಲ್ಪ ಮುಂದೆ ಬಂದಮೇಲೆ ಇಲ್ಲಿ ಎಲ್ಲ ಆರತಿಗಳನ್ನ ಮಾಡ್ಕೊಬಂದಿದ್ರಲ್ಲ, ಅದನ್ನು ಕೂಡ ನೋಡ್ಕೊಂಡು ಹೋದ್ವಿ. ನಾವು ಬರೋತ್ತಿಗೆ ಆರತಿ ಎಲ್ಲ ಮುಗ್ದೋಗಿತ್ತು. ನಾವು ಬಂದಿದ್ದೇನೆ ಹನ್ನೊಂದು ಗಂಟೆ ಆಗಿತ್ತು. ಅಲ್ಲಿ ಎತ್ತುಗಳನ್ನ ಕರ್ಕೊಂಬಂದು ಬಸವಣ್ಣನ ಹತ್ರ ಪೂಜೆ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ಹಾಗೆಯೇ ನಾವು ಅಲ್ಲೇ ಒಂದು ಹತ್ತರಿಂದ ಹದಿನೈದು ನಿಮಿಷ ಕ್ಯೂವಲ್ಲಿ ನಿಂತಿದ್ವಿ. ನಮಗೆ ಗಣಪತಿ ದೇವಸ್ಥಾನದ ಹತ್ರ ಅಷ್ಟೊಂದು ಕ್ಯೂ ಸಿಗಲಿಲ್ಲ, ಆದರೆ ಬಸವಣ್ಣನ ದೇವಸ್ಥಾನದ ಹತ್ರ ಸ್ವಲ್ಪ ಕ್ಯೂ ಸಿಕ್ತು. ಒಂದು ಹತ್ತರಿಂದ ಹದಿನೈದು ನಿಮಿಷ ಆದಮೇಲೆ ನಾವು ಕೂಡ ಚೆನ್ನಾಗಿ ದರ್ಶನ ಮಾಡ್ಕೊಂಡ್ವಿ. ದರ್ಶನ ಮಾಡ್ಕೊಂಡಾದಮೇಲೆ ನಾವು ಆಚೆಗೆ ಬಂದ್ವಿ. ಅದು ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೇನೇ ದೇವ್ರಿಗೆ ಕೈ ಮುಕ್ಕೊಂಡು ಸೈಡಿಗೆ ಬಂದಮೇಲೆ ಇಲ್ಲಿ ಹಳ್ಳಿಕಾರ್ ಎತ್ತುಗಳನ್ನ ಕೂಡ ನಿಲ್ಲಿಸಿದ್ರು. ಅದಾದಮೇಲೆ ನಮ್ಮ ಯಜಮಾನ್ರು ಕೂಡ ಅಲ್ಲಿ ಏನು ಬಸವಣ್ಣನಿಗೆ ಅಂತ ಬಿಟ್ಟಿದ್ರಲ್ಲ, ಬಸವಣ್ಣನ ನೋಡಿ ಒಂದೆರಡು ಫೋಟೋ ತೆಗೆಸ್ಕೊಂಡು ಬಂದರು. ಅಲ್ಲೇ ನಮಗೆ ಸೌತೆಕಾಯ್ದು ಕೋಸಂಬರಿನ ಪ್ರಸಾದವಾಗಿ ಕೊಟ್ಟರು. ಹಾಗೇನೇ ಅದನ್ನು ತಗೊಂಡು ನಾವು ತಿನ್ಕೊಂಡು ಬಂದ್ವಿ. ನನ್ನ ಮಗಳಂತೂ ಅವ್ರ ಅಪ್ಪನ ಕೈನೇ ನೋಡ್ತಿದ್ಲು, ನನಗೆ ಕೊಡ್ತಾರೋ ಇಲ್ವೋ ಅಂತ. ಅಲ್ಲಿಂದ ಸ್ವಲ್ಪ ಅಂದರೆ ದೇವಸ್ಥಾನದ ಪಕ್ಕದಲ್ಲೇ ಒಂದು ಎಕ್ಸಿಬಿಷನ್ ಹಾಕಿದ್ರು. ಅಲ್ಲೂ ಹೋಗಿ ಬ್ರೇಕ್ ಡ್ಯಾನ್ಸ್ ಇತ್ತು. ಆ ಬ್ರೇಕ್ ಡ್ಯಾನ್ಸ್ನ ನೋಡಿಕೊಂಡು ನಾನು ನನ್ನ ತಂಗಿ ಆಟ ಆಡಿಕೊಂಡು ಬಂದ್ವಿ. ಹೊರಗಡೆ ಬಂದು ಅಲ್ಲೇ ದೇವಸ್ಥಾನದ ಪಕ್ಕದಲ್ಲೇನೆ ಬೆಲ್ಲ ಬೆಲ್ಲದ್ದು ಅಂಗಡಿ ಹಾಕಿದ್ರು. ಬೆಲ್ಲ ತೊಗೊಂಡ್ವಿ ಒಂದು ಪ್ಯಾಕೆಟ್ ಕಪ್ಪು ಬೆಲ್ಲನ. ನನ್ನ ಮಗಳಂತೂ ಎಲ್ಲರನ್ನೂ ತುಂಬ ಆಶ್ಚರ್ಯವಾಗಿ ಮತ್ತು ಎಲ್ಲದನ್ನು ತುಂಬ ಆಶ್ಚರ್ಯವಾಗಿ ನೋಡ್ತಿದ್ಲು. ನನಗಂತೂ ತುಂಬಾ ಖುಷಿ ಇದೆ. ಇದು ನಮ್ಮ ಫಸ್ಟ್ ಕಡಲೆಕಾಯಿ ಪರಿಷೆ, ಜೊತೆಗೆ ನನ್ನ ಮಗಳಿಗೂ ಕೂಡ ಇದು ಮೊದಲನೇ ಕಡಲೆಕಾಯಿ ಪರಿಷೆ. ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಮಾತ್ರ. ಎಲ್ಲ ನೋಡಿ ಮುಗಿಸ್ಕೊಂಡಾದಮೇಲೆ ನಾವು ಕೊನೆಯಲ್ಲಿ ಕಡಲೆಕಾಯಿ ಪರಿಷೆಗೆ ಬಂದಮೇಲೆ ನಾವು ಮುಖ್ಯವಾಗಿ ತೊಗೋಬೇಕಾಗಿರೋದು ಕಡಲೆಕಾಯಿನೇ. ಸೊ ನಾವು ಮತ್ತು ನಮ್ಮ ತಂಗಿ ಮನೆಯವರಿಬ್ಬರೂ ಕಡಲೆಕಾಯಿನ ತೊಗೊಂಡ್ವಿ. ಕಡಲೆಕಾಯಿ ತೊಗೊಂಡು ಸ್ವಲ್ಪ ಮುಂದಕ್ಕೆ ಬಂದಾಗ ಇಲ್ಲೊಬ್ಬರು ಗಾಂಧೀಜಿಯವ್ರ ವೇಷನ ಹಾಕಿದರು. ಅದಾದಮೇಲೆ ನನ್ನ ಮಗಳಿಗೊಂದು ಪುಟಾಣಿ ಒಂದು ಆಟ ಸಾಮಾನು ತೊಗೊಂಡು ನಾವು ಕಡಲೆಕಾಯಿ ಪರಿಷೆನ ಹೊರಟ್ವಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಕಡಲೆಕಾಯಿ ಪರಿಷೆ ಅಂತೂ.
ನನಗಂತೂ ತುಂಬ ತುಂಬ ಖುಷಿ ಆಯಿತು. kadalekaiparishe ಮುಗಿದ್ಮೇಲೆ ನಾವು ನಮ್ಮ ಮನೆ ಕಡೆ ಹೊರಟ್ವಿ ನಾವು. ಹಾಗೆಯೇ ಇದೇ ಫಸ್ಟು ನನ್ನ ವ್ಲಾಗ್ನ ನೋಡ್ತಿದ್ರೆ ಹಾಗೆಯೇ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.